Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಇವಾಗ ತಿಳಿಸ್ಕೊಡ್ತಾ ಇರೋದು ಯುಗಾದಿ ಹಬ್ಬದ ದಿನ. ಅಂದರೆ ಈ ತಿಂಗಳು ಮಾರ್ಚ್ ಮೂವತ್ತನೇ ತಾರೀಕು ಯುಗಾದಿ ಹಬ್ಬ ಬಂದಿದೆ. ಈ ಯುಗಾದಿ ಹಬ್ಬದ ದಿನ ವಿಶೇಷವಾದ ಯುಗಾದಿ ಹಬ್ಬ ಬಂದಿದೆ. ನಿಮ್ಮ ಮನೆಯ ಬಾಗಿಲಿಗೆ ಈ ಒಂದು ವಸ್ತುವನ್ನು ಈ ನಿಯಮ ಪಾಲಿಸಿ ಕಟ್ಟಿದರೆ ವರ್ಷ ಪೂರ್ತಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಗುರು ಗುರುವಿನ ಬಲ ಸಿಕ್ಕು ವಿಶೇಷ ಯಶಸ್ಸು ಪ್ರಾಪ್ತಿಯಾಗುತ್ತದೆ. ಇಡೀ ಮನೆಗೆ ಧನಾತ್ಮಕ ಶಕ್ತಿ ಪ್ರವೇಶದಿಂದ ಮಾನಸಿಕ ನೆಮ್ಮದಿ, ಹಣ, ಐಶ್ವರ್ಯ, ಲಕ್ಷ್ಮಿಯ ಕೃಪೆ ಉಂಟಾಗಿ ಮನೆಯ ಏಳಿಗೆ ಆಗ್ತಾ ಹೋಗುತ್ತೆ. ಯುಗಾದಿ ಎಂದರೆ ಹಚ್ಚ ಹಸಿರಿನ ತೋರಣವನ್ನು ಕಟ್ಟಿ ನೂತನ ವಸ್ತ್ರವನ್ನು ಧರಿಸಿಕೊಂಡು ದೇವರ ಪೂಜೆಯನ್ನು ಮಾಡಿ ಬೇವು ಬೆಲ್ಲವನ್ನು ತಿಂದು ಒಳ್ಳೆಯ ಮಾತುಗಳನ್ನು ಆಡಿ ವರ್ಷದ ಮೊದಲ ದಿನವನ್ನು ಆರಂಭಿಸುವುದು. ಇದನ್ನು ಪ್ರತಿ ವರ್ಷವೂ ಮಾಡ್ತೀರಾ. ಆದರೆ ಈ ವರ್ಷದಿಂದ ಯುಗಾದಿ ದಿನದಂದು ಮನೆಯ ಬಾಗಿಲಿಗೆ ಈ ವಸ್ತು ವಸ್ತುವನ್ನು ಕಟ್ಟಿ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಆಗುವ ಬದಲಾವಣೆಗಳನ್ನು ಒಮ್ಮೆ ನೋಡಿ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುತ್ತಿಲ್ಲ ಎಂತ ಅಂತ ಅಂದರೆ ಎಷ್ಟೇ ಪ್ರಯತ್ನ ಮಾಡಿದರೂ ಒಂದಾದರ ಮೇಲೊಂದು ಹೊಡೆತ, ಮಕ್ಕಳ ಮೇಲೆ ವಿದ್ಯೆಯಲ್ಲೂ ಏಳಿಗೆ ಆಗ್ತಿಲ್ಲ, ಈ ಕಡೆ ಮನೆಯ ಯಜಮಾನರ ಕಷ್ಟವಂತೂ ನೋಡೋಕೆ ಆಗ್ತಿಲ್ಲ, ಕೈನಲ್ಲಿ ದುಡ್ಡೇ ದುಡ್ಡು ಅನ್ನೋದೇ ನಿಲ್ಲೋಲ್ಲ ಎನ್ನುವುದಾದರೆ ಈ ಬಾರಿ ಯುಗಾದಿ ದಿನ ಸೂರ್ಯ ಹುಟ್ಟುವ ಮುನ್ನವೇ ಎದ್ದು ಈ ಒಂದು ಕೆಲಸವನ್ನು ತಪ್ಪದೇ ಮಾಡಿ. ನಿಮ್ಮ ಮನೆಯಲ್ಲಿ ದೊಡ್ಡವರು ಅಂತ ಯಾರು ಇರ್ತಾರೆ, ಉದಾಹರಣೆಗೆ ಅಣ್ಣ ಆಗಿರಬಹುದು, ಅಕ್ಕ ಆಗಿರಬಹುದು, ಅಪ್ಪ ಅಮ್ಮ ಅಥವಾ ವಯಸ್ಸಾದ ಹಿರಿಯರು ಇದ್ದರೆ ಅವರ ಕೈಯಲ್ಲಿ ಈ ಒಂದು ಕೆಲಸವನ್ನು ನೀವು ಮಾಡಿಸಬೇಕಾಗುತ್ತೆ. ಏನು ಮಾಡಬೇಕು? ಚೆನ್ನಾಗಿ ಇರುವಂತಹ ಅರಿಶಿಣದ ಕೊಂಬುಗಳನ್ನು ಮನೆಗೆ ತಂದು ಇಟ್ಟಿರಬೇಕು. ಸಂಖ್ಯೆ ಸಮಸಂಖ್ಯೆಯಲ್ಲಿ ಅರಿಶಿಣದ ಕೊಂಬನ್ನು ತಂದು ಅವುಗಳನ್ನು ಯುಗಾದಿಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಬ್ರಹ್ಮ ಮುಹೂರ್ತದಲ್ಲೇ ತೋರಣದ ಹಾಗೆ ಕಟ್ಟಿಕೊಳ್ಳಬೇಕು. ಈ ವಿಡಿಯೋದಲ್ಲಿ ನಾವು ತೋರಿಸಿರುವ ಹಾಗೆ ಹೂವು ಕಟ್ಟುವ ರೀತಿ ಕಟ್ಟಿರಬೇಕು. ಎರಡು ಆಗಿರಬಹುದು, ನಾಲ್ಕು ಆಗಿರಬಹುದು, ಎಂಟು, ಹನ್ನೆರಡು ಅಥವಾ ಹದಿನಾರು, ಹೀಗೆ ಸಮಸಂಖ್ಯೆಯಲ್ಲಿ ಅರಿಶಿಣದ ಕೊಂಬುಗಳನ್ನು ಮನೆಯ ಬಾಗಿಲಿಗೆ ಹೊಂದುವಷ್ಟು ದಾರದಿಂದ ಕಟ್ಟಿ ತೋರಣದ ರೀತಿ ಮಾಡಿಕೊಳ್ಳಬೇಕು. ಒಂದೊಂದು ಅರಿಶಿಣದ ಕೊಂಬಿಗೂ ಸ್ವಲ್ಪ ಅಂತರವನ್ನು ಬಿಡಬೇಕಾಗುತ್ತೆ. ತೋರಣ ತಯಾರಾದ ಮೇಲೆ ನಿಮ್ಮ ಕೈಯಲ್ಲಿ ಆ ತೋರಣವನ್ನು ಹಿಡಿದುಕೊಂಡು ಈ ವಿಧವಾಗಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಯುಗಾದಿಯ ದಿನ, ಈ ವಿಶೇಷ ದಿನದಂದು ಈ ತೋರಣವನ್ನು ನಾನು ಮನೆಗೆ ಕಟ್ಟುತ್ತಿದ್ದೇನೆ. ಈ ತೋರಣದ ಶಕ್ತಿಯು ನಮ್ಮ ಮನೆಗೆ ಯಾವುದೇ ನಕಾರಾತ್ಮಕ ಶಕ್ತಿಯು ಒಳಗೆ ಪ್ರವೇಶ ಮಾಡದಂತೆ ತಡೆಯಲಿ. ಈ ತೋರಣದ ಕೆಳಗೆ ಓಡಾಡುವಂತಹ ಮನೆಯ ಎಲ್ಲ ಸದಸ್ಯರಿಗೆ ವಿಶೇಷವಾಗಿ ಗುರುವಿನ ರಕ್ಷಣೆ ಇರಲಿ, ಯಶಸ್ಸು ಸಿಗಲಿ. ಮನೆಯ ಯಜಮಾನ ಯಜಮಾನಿ ಮಾಡುವಂತಹ ಕೆಲಸದಿಂದ ಮನೆಯ ಏಳಿಗೆ ಆಗಲಿ, ಮಾಟ ಮಂತ್ರದಂತಹ ದುಷ್ಟಶಕ್ತಿಗಳ ಕಾಟ ನಶಿಸಿ ಹೋಗಲಿ ಎಂದು ನಿಮ್ಮ ಇಷ್ಟ ದೇವರ ಹೆಸರು, ಲಕ್ಷ್ಮೀ ದೇವಿಯ ಹೆಸರು ಹಾಗೂ ಗುರುವಿನ ಹೆಸರನ್ನು ಅಥವಾ ಗುರುವನ್ನು ನೆನೆದು ನಮಸ್ಕಾರವನ್ನು ಮಾಡಿಕೊಳ್ಳಬೇಕು. ನಂತರ ಈ ಅರಿಶಿಣದ ಕೊಂಬು ಇರುವಂತಹ ತೋರಣವನ್ನು ಮಾವಿನ ತೋರಣ ಎಲ್ಲಿ ಕಟ್ಟು ಕಟ್ಟಿರುತ್ತೀರೋ ಅದೇ ಜಾಗದಲ್ಲಿಯೇ ಕಟ್ಟಿಕೊಳ್ಳಬೇಕು. ಈ ತೋರಣ ಎಷ್ಟು ದಿನ ಬೇಕಾದರೂ ಬಾಗಿನಲ್ಲಿಯೇ ಬಿಡಬಹುದು. ತಾನಾಗಿಯೇ ಈ ತೋರಣ ಒಣಗಿದರೆ ಅಥವಾ ಬಿದ್ದರೆ ಮನೆಯ ಬಳಿ ಇರುವಂತಹ ಯಾವುದಾದ್ರು ಯಾವುದಾದರೂ ದೈವ ವೃಕ್ಷ ಅಥವಾ ತೆಂಗಿನ ಮರ ಅರಳಿ ಮರದ ಬುಡಕ್ಕೆ ಹಾಕಿ ಬರಬಹುದು. ಈ ಒಂದು ವಿಶೇಷವಾದಂತಹ ತೋರಣವನ್ನು ಮುಂದಿನ ವರ್ಷವೂ ವರ್ಷದ ತನಕವೂ ನಿಮ್ಮ ಮನೆಯ ಬಾಗಿಲಿನಲ್ಲಿ ಇರುವಂತೆ ನೋಡಿಕೊಳ್ಳಬಹುದು. ಇನ್ನು ಈ ಒಂದು ತೋರಣವನ್ನು ನಿಮ್ಮ ಮನೆಯ ದೇವರ ಕೋಣೆಗೂ ಕೂಡ ಕಟ್ಟಿಕೊಳ್ಳಬಹುದು. ಸಾಧ್ಯವಾದರೆ ಈ ಯುಗಾದಿ ಎಂದು ಈ ಯುಗಾದಿ ಎಂದು ಎರಡು ತೋರಣವನ್ನು ತಯಾರಿ ಮಾಡಿಕೊಂಡು ಒಂದೊಂದು ಮನೆಯ ಮುಖ್ಯ ಬಾಗಿಲಿಗೆ, ಮತ್ತೊಂದನ್ನು ದೇವರ ಮನೆಯ ಕಟ್ಟಿ ಈ ತೋರಣದ ಶಕ್ತಿ ಹೇಗೆ ಕೆಲಸ ಮಾಡುತ್ತೆ ಎಂದು ನಿಮ್ಮ ಅನುಭವಕ್ಕೆ ಬರುತ್ತೆ. ವೈಜ್ಞಾನಿಕವಾಗಿಯೂ ಈ ತೋರಣ ಮನೆಗೆ ಕ್ರಿಮಿಕೀಟಗಳು ಬಾರದ ಹಾಗೆ ತಡೆಯುತ್ತೆ. ಶಾಸ್ತ್ರದ ರೀತಿಯಲ್ಲೂ ವೈಜ್ಞಾನಿಕ ರೀತಿಯಲ್ಲೂ ಈ ತೋರಣದಿಂದ ನಿಮ್ಮ ಮನೆಗೆ ಅನೇಕ ಲಾಭಗಳಿವೆ. ಯಾರಿಗಾದರೂ ಸರಿ ವಿದ್ಯೆಯಲ್ಲಿ ಪ್ರಗತಿಯನ್ನು ಕಾಣಲು ಗುರುಬಲ ಬೇಕೇ ಬೇಕು. ಉದ್ಯೋಗದಲ್ಲಿ ಜಯವನ್ನು ಕಾಣಲು ಗುರುಬಲ ಬೇಕು. ಮದುವೆ ಭಾಗ್ಯ ಕೂಡಿ ಬರಲು ಸಂತಾನಕ್ಕೂ ಗುರುಬಲ ಬೇಕು. ಹಾಗೂ ಜೀವನದಲ್ಲಿ ಉತ್ತಮವಾದಂತಹ ಯಶಸ್ಸನ್ನು ಕಾಣಲು ಗುರುವಿನ ರಕ್ಷಣೆ ಅಥವಾ ಗುರುವಿನ ಬಲ ಬೇಕೇ ಬೇಕು. ಅರಿಶಿಣಕ್ಕೆ ಅಧಿಪತಿ ಯಾರು? ಗುರು. ಆದ್ದರಿಂದ ನಿಮ್ಮ ಮನೆಯ ಸದಸ್ಯರಿಗೆ ಗುರುಬಲ ಹೆಚ್ಚಾಗಿ ದೈವಬಲ ಪ್ರಾಪ್ತಿಯಾಗಿ ವರ್ಷ ಪೂರ್ತಿ ಮಾಡುವಂತಹ ಕೆಲಸ ಕೆಲಸ ಕಾರ್ಯದಲ್ಲಿ ಅದೃಷ್ಟ ಉಂಟಾಗಲು ಈ ಒಂದು ತೋರಣವನ್ನು ತಪ್ಪದೆ ಕಟ್ಟಿ. ಬೆಟ್ಟದಂತೆ ಬರುವ ಕಷ್ಟಗಳು ಶೀಘ್ರವಾಗಿ ದೂರವಾಗುತ್ತೆ. ಸದಾಕಾಲ ಗುರುವಿನ ರಕ್ಷಣೆ ನಿಮ್ಮ ಜೊತೆಗಿರುತ್ತೆ. ಇಂತಹ ಈ ಒಂದು ಅರಿಶಿಣದ ಕೊಂಬಿನ ಬಗೆಗಿನ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ. ನಿಮ್ಮ ಇಷ್ಟ ದೇವರ ಅಂದರೆ ನಿಮ್ಮ ಮನೆ ದೇವರ ಹೆಸರನ್ನು ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯುಗಾದಿ ಎಂದು ಈ ಅರಿಶಿಣದ ಕೊಂಬಿನ ತೋರಣವನ್ನು ಕಟ್ಟಿ ನಿಮ್ಮ ಮನೆಯ ಮೇನ್ ಡೋರ್ಗೆ ಅಥವಾ ದೇವ್ರ ಮನೆಗೆ ಎರಡೂ ಕಡೆ ಕಟ್ಟಿ ಪೂಜೆನ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಗುರುಬಲ ಬಂದೇ ಬರುತ್ತೆ. ಮನೆಯಲ್ಲಿ ಏಳಿಗೆಯನ್ನು ನೋಡ್ತೀರಾ. ಈ ವರ್ಷದ ಕಟ್ಟಿದ ಹಾರ ಅಂದರೆ ಈ ವರ್ಷ ಕಟ್ಟಿದ ಕೊಂಬಿನ ಹಾರ ಮುಂದಿನ ವರ್ಷದವರೆಗೂ ಅರಿಶಿಣದ ಕೊಂಬಿನ ಹಾರ ಬಾಗಿಲಲ್ಲೇ ಬಿಡಿ. ತುಂಬ ಅಂದರೆ ತುಂಬಾನೇ ಒಳ್ಳೇದಾಗುತ್ತೆ, ಖಂಡಿತ ಒಳ್ಳೇದಾಗುತ್ತೆ ಫ್ರೆಂಡ್ಸ್. ಪ್ರತಿ ವರ್ಷ ಇದೇ ರೀತಿ ಮಾಡ್ಕೊಂಡು ಬನ್ನಿ, ಏಳಿಗೆ ಕಾಣ್ತಾ ಹೋಗ್ತೀರಾ. ಮನೆಯಲ್ಲಿ ಯಾವುದೇ ಸಮಸ್ಯೆಗಳು ಇರೋದಿಲ್ಲ, ಪ್ರತಿಯೊಂದು ಸಮಸ್ಯೆನೂ ಪರಿಹಾರ ಆಗ್ತಾ ಹೋಗುತ್ತೆ. ಈ ಅರಿಶಿಣಕ್ಕೆ ಎಷ್ಟು ವಿಗ್ ವೈಜ್ಞಾನಿಕವಾಗಿಯೂ ಶಕ್ತಿ ಇದೆ ಅನ್ನೋದನ್ನು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಈ ಅರಿಶಿಣದ ಕೊಂಬನ್ನ ಮನೆ ಬಾಗಿಲಿಗೆ ಕಟ್ಟಿ ಹಬ್ಬವನ್ನು ಆಚರಿಸೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಈ ವಿಡಿಯೋನ ನೀವು ಪೂರ್ತಿಯಾಗಿ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗೊಂದಿಗೆ. ಅಲ್ಲಿವರೆಗೂ ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ ಹ್ಯಾಪಿ ಯುಗಾದಿ ಮತ್ತು ಬಾಯ್ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Okay, take care, bye.